ಸರ್ ಹದಿನೈದನೇ ವಾರ್ಡ್ಗೆ ಬಂದಿದ್ವಿ ನಾವು ಅವರು ರೋಡಿಲ್ಲ ರೋಡ್ ಸರಿ ಇಲ್ಲ ನೀರು ಕಲೆಕ್ಷನ್ ಇಲ್ಲ ಯು ಜಿ ಡಿ ಸರಿ ಇಲ್ಲ ಅಂತ ಧರಣಿ ಮಾಡ್ತಿದ್ದಾರೆ ನಾವು ಲಾಸ್ಟ್ ಟೈಮ್ ಅವರು ಧರಣಿ ಮಾಡಿದಾಗ ನಾವು ಹೇಳಿದ್ವಿ ಒಂದು ತಿಂಗಳು ಟೈಮ್ ಬೇಕು ಸರ್ ನಾವು ಸ್ಟಾರ್ಟ್ ಮಾಡೋಕ್ಕೆ ಅಂತ ಹಬ್ಬ ಬಂತು ಗಣೇಶನ ಹಬ್ಬ ಅಂತ ಅಂದ್ಬಿಟ್ಟು ನಾವು ಮೋರಿಗಳೆಲ್ಲ ತೆಗೆದುಬಿಟ್ರೆ ಕಲ್ಲೆಲ್ಲ ರೋಡಲ್ಲಿರುತ್ತೆ ಓಡಾಡೋಕ್ಕೆಲ್ಲ ಸಾರ್ವಜನಿಕರಿಗೆ ಗಡ್ಡಾಗುತ್ತೆ ಅಂತ ನಾವು ಅದು ಸ್ಟಾಪ್ ಮಾಡಿ ಇವಾಗ ನಿನ್ನೆಯಿಂದ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ ಇವಾಗ ನಮ್ಮ ನಗರಸಭೆ ಕಡೆಯಿಂದ ನಗರಸಭೆ ಪಂಡಲ್ಲಿ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡೋದಕ್ಕೆ ರೆವಿನ್ಯೂ ಕಲೆಕ್ಟ್ ಮಾಡ್ತಾ ಇದ್ವಿ ಅಂತ ಒಂದೊಂದೊಂದೊಂದಾಗಿ ಮಾಡ್ಕೊಡ್ತೀವಿ ಅಂತ ಸಾರ್ವಜನಿಕರಿಗೆ ಇಷ್ಟಪಡ್ತೀನಿ ಸರ್ ಎಲ್ಲ ವಾರ್ಡ್ಗಳಲ್ಲೂ ಮಾಡ್ತೀವಿ ಸರ್ ಇವಾಗ ಒಂದು ಈ ವಾರ್ಡಲ್ಲಿ ಪ್ರಾಬ್ಲಮ್ ಜಾಸ್ತಿ ಇದೆ ಅಂತ ಸಾರ್ವಜನಿಕರು ತಿಳಿಸ್ತಾ ಇರೋದಕ್ಕೆ ಆ ವಾರ್ಡಲ್ಲಿ ಸ್ವಲ್ಪ ಜಾಸ್ತಿ ಕೆಲಸ ಮಾಡಿ ಎಲ್ಲದರಲ್ಲೂ ಸ್ವಲ್ಪ ಸ್ವಲ್ಪ ಏನು ಪ್ರಾಬ್ಲಮ್ ಇದೆ ಅಂತ ನೋಡ್ಕೊಂಡು ಮಾಡ್ಕೊಂಡು ಹೋಗ್ತೀವಿ ಸರ್ ಇವಾಗ ನಾವು ನಾಲ್ಕೈದು ವಾರ್ಡ್ ಕೊಟ್ಟಿದ್ವಿ ನಮ್ಮಲ್ಲಿ ಕಮಿಷನರ್ ಇಲ್ಲ ಇವರು ಮೇಡಮ್ ಚಾರ್ಜ್ ಇರೋರು ಪಾಪ ಅವರು ಎಲ್ಲ ಕಡೆ ಓಡಾಡಬೇಕು ಅದಕ್ಕೆ ಸದ್ಯಕ್ಕೆ ಇಲ್ಲಿರೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ಹೊಸ ಕಮಿಷ್ನರ್ ಬರ್ತಾರೆ ಆಮೇಲೆ ಎಲ್ಲ ವಾರ್ಡ್ಗಳಿಗೂ ವಿಸಿಟ್ ಕೊಟ್ಟು ಏನು ಪ್ರಾಬ್ಲಮ್ ಇದೆ ಅಂತ ತಿಳ್ಕೊಂಡು ಅಲ್ಲಿ ಸಮಸ್ಯೆ ಕ್ಲಿಯರ್ ಮಾಡೋಕ್ಕೆ ನೋಡಿ ಸ್ಟಾಫ್ ಇದ್ದಾರೆ ಸರ್ ಇನ್ನೂ ಸ್ಟಾಫ್ ಬೇಕು ಸರ್ ಇಂಜಿನಿಯರ್ಸ್ ಎಲ್ಲ ಬೇಕು ಸ್ಟಾಫು ಸ್ಟಾಫು ಸ್ವಲ್ಪ ಶಾಟ್ ಇದಾರೆ ಅದರಲ್ಲೇ ಅನುಸರಿಸ್ಕೊಂಡು ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್ ಯಾವ ವಾರ್ಡ್ ಅಂದರೆ ಆ ಕಡೆ ಚಿಕ್ಕಬಳ್ಳಾಪುರ ರೋಡ್ ತರ್ಟಿ ಫೈವ್ ವಾರ್ಡು ಅದೆಲ್ಲ ಕಸದ್ದು ಯು ಜಿ ಡಿ ಪ್ರಾಬ್ಲಮ್ ಎಲ್ಲ ಕಡೆ ಇದೆ ಸರ್ ಅದು ಯು ಜಿ ಡಿ ಪ್ರಾಬ್ಲಮ್ ಏನಂದರೆ ಮೊದಲು ಸ್ಟಾರ್ಟಿಂಗಲ್ಲಿ ಒಂದು ಕಡೆ ಏಟು ಒಂದು ಕಡೆ ಕೆಳಗಡೆ ಆ ಥರ ಹಾಕ್ಬಿಟ್ಟಿದ್ದಾರೆ ಇವಾಗ ನೆಕ್ಸ್ಟ್ ಪಂಡ್ ಬರ್ತಾ ಇದೆ ಎಮ್ ಎಲ್ ಎ ಸಾರು ತರ್ತಾರೆ ಅದು ಈ ಜು ಡಿ ಪೈಪ್ಲೈನ್ ಫಸ್ಟಿಂದನೂ ನಾವು ಕ್ಲೀನಾಗಿ ಎಲ್ಲಾನು ತೆಗೆದು ಬೇರೆ ಹೊಸ ಪೈಪ್ಲೈನ್ ಹಾಕ್ಬಿಟ್ಟು ಈ ಜ ಡಿ ಪ್ರಾಬ್ಲಮ್ ಏನು ಕ್ಲಿಯರ್ ಒಂದು ತೊಂದರೆ ಇಲ್ಲದೆ ಆಗುತ್ತೆ ಇವಾಗ ಈ ಜುಡಿ ಇದೆ ಸರ್ ಮೇನ್ ಪ್ರಾಬ್ಲಮ್ ಇರೋದು ಒಂದು ಕಡೆ ಹಳ್ಳ ಇದೆ ಒಂದು ಕಡೆ ಮೇತ್ರ ಇದೆ ಹಾಗಾಗಿ ಅದು ಈ ಜು ಡಿ ಇದು ಕ್ಲಿಯರ್ ಆಗಿಬಿಟ್ರೆ ಎಲ್ಲ ಅರ್ಧ ಮುಕ್ಕಾಲು ಸಮಸ್ಯೆ ಕ್ಲಿಯರ್ ಆಗುತ್ತೆ ಕೋಲಾರಲ್ಲಿ ಅಂತ ಇವಾಗ ನಾವು ಒಂದು ತಿಂಗಳಾಗಿರೋದು ಸ್ವಂದಿಸ್ತಾ ಇದ್ದಾರೆ ಸ್ವಲ್ಪ ಸ್ವಲ್ಪ ನಾವು ಗವರ್ನ ಸರ್ಕಾರಕ್ಕೆ ತಗೊಂಡು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸರ್ ಮಾಡ್ತೀವಿ ಸರ್ ಕೆಲಸ ಮಾಡ್ಬೋದು ಅಂತ ಅನ್ನಿಸ್ತಾ ಆಗುತ್ತೆ ಆಗತ್ತೆ ಸರ್ ಹೋಗ್ತೀವಿ ಸರ್ ಥ್ಯಾಂಕ್ ಯು